ಅದ್ದೂರಿಯಾಗಿ ಸ್ವಾಗತಿಸಿದ ಅಬ್ಬಾಜಿ ಸ್ಪೋರ್ಟ್ಸ್ ಕ್ಲಬ್ನ ಅಧ್ಯಕ್ಷರಾದ ಶ್ರೀ ರಾಜು ಹಿಪ್ಪರಗಿ. ಭಿರಡಿ ರಾಯಭಾಗ ಗುಜರಾತ್ನ ವಡೋದರಾದಲ್ಲಿ ನವೆಂಬರ್ 21ರಿಂದ 23ರವರೆಗೆ ನಡೆದ ರಾಷ್ಟ್ರೀಯ ಕುಂಟಾಟ ಚಾಂಪಿಯನ್ಶಿಪ್ನಲ್ಲಿ ಒಟ್ಟು ಜೂನಿಯರ್ ಬಾಲಕಿಯರ 12 ಕುಂಟಾಟ ತಂಡಗಳು ಭಾಗಿಯಾಗಿದ್ದವು. ತಂಡದಲ್ಲಿ ಕರ್ನಾಟಕ ಜೂನಿಯರ್ ಬಾಲಕಿಯರ ತಂಡ ದ್ವಿತೀಯ ಸ್ಥಾನ ಪಡೆದು ರಾಜ್ಯ ಹಾಗೂ ನಮ್ಮ ಜಿಲ್ಲೆಗೆ ಹೆಸರು ತಂದಿದ್ದಾರೆ. ಬಾಲಕಿಯರ ತಂಡದಲ್ಲಿ ಭಿರಡಿಯ ಬಾಲಕಿಯರಾದ ತ್ರಿವೇಣಿ ನೀಡವಣೆ, ಸುಷ್ಮಾ ಬೋರಗಾವಿ, ರೋಹಿಣಿ ಬಾಣಸಿ, ಸೃಷ್ಟಿ ಬಗ್ಗೆ ತರಬೇತಿದಾರರಾಗಿ ಇದರಲ್ಲಿ ಭಾಗವಹಿಸಿ ನಮ್ಮೂರಿನ ಹೆಸರು ರಾಷ್ಟ್ರಮಟ್ಟದವರೆಗೆ ಹರಡಿಸಿದ್ದಾರೆ. ನಮಗೆ ತುಂಬಾ ಖುಷಿಯಾಗಿದೆ ಅಂತ ಅಪ್ಪಾಜಿ ಸ್ಪೋರ್ಟ್ಸ್ ಕ್ಲಬ್ನ ಅಧ್ಯಕ್ಷರಾದ ಶ್ರೀ ರಾಜು ಹಿಪ್ಪರಗಿ ಅವರು ನಮ್ಮ ನ್ಯೂಸ್ ಚಾನೆಲ್ಗೆ ತಿಳಿಸಿದರು. ತದನಂತರ ತಾಲೂಕಿನ ರೈಲ್ವೆ ಸ್ಟೇಷನ್ಗೆ ಹೋಗಿ ಗೆದ್ದು ಬಂದ ಬಾಲಕಿಯರಿಗೆ ಶಾಲು ಹಾಗೂ ಹೂವಿನ ಮಾಲೆ ಹಾಕಿ ಅದ್ದೂರಿಯಾಗಿ ಸ್ವಾಗತಿಸಿದರು. ಇದೇ ಸಂದರ್ಭದಲ್ಲಿ ಅಬ್ಬಾಜಿ ಸ್ಪೋರ್ಟ್ಸ್ ಕ್ಲಬ್ ಅಧ್ಯಕ್ಷರಾದ ಶ್ರೀಯುತ ರಾಜು ಹಿಪ್ಪರಗಿ, ರಾಜು ಖೇಲಕ್ ಕಬಡ್ಡಿ, ಕಿರಣ್ ನಾಯಕ, ಶಾರುಖ್ ಕುಮಾರ್ ಬಾಪಕರ, ಬಾಳೇಶ್ ಪೂಜಾರಿ, ಪವನ ಯಲಗುದ್ರೆ, ಮಹೇಶ್ ಯಳ್ಳೂರೆ, ಶಿವಾನಂದ ಕೋಳಿ, ವಿಜಯ ಅಂಬರಿಗೆ ಭಾಗಿಯಾಗಿದ್ರು. ವರದಿ ಅಮರ ಎನ್ ಕಾಂಬಳೆ.
ತಿನ್ಸ ಲಾಸ್ಟ್. ತಿನ್ ತಿನ್. ತಿನ್ಸಾರ ತಿನ್ನಲ್ಲ ಪೌನಾರ್ ಬಿ. ತಿನ್ಸನ್ ತಿನ್ ತಿನ್.
ತಿಂತೇನ, ವಿಡಿಯೋ ಮಾಡತ್ತವ.
ತಿನ್ನು ತಿನ್ನು. ಆ ಮಾಡ್ರೆ ಆ ಮಾಡ್ಲಾ. ಬೇಡ ಬೇಡ, ನೀವು ತಿನ್ರಿ. ಓಕೆ, ನಿಲ್ರಿ ನಿಲ್ರಿ.